ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡಿಗೆಯ Anupama cooking channel ಗೆ ಸ್ವಾಗತ ರೀ. ಸ್ನೇಹಿತರೆ, ಇವತ್ತು ನಾನೊಂದು ಸಂಡೇ ಸ್ಪೆಷಲ್ ಎಗ್ ಬಿರಿಯಾನಿನ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ ರೀ. ಇದು ಇಯರ್ ಎಂಡ್, ಮಂತ್ ಎಂಡ್ ಮತ್ತು ವೀಕೆಂಡ್ ಬಿರಿಯಾನಿ ರೆಸಿಪಿ ರೀ. ಈ ವರ್ಷದ ವಿಡಿಯೋನ ಇವತ್ತು ನಾನು ಬಿರಿಯಾನಿಯೊಂದಿಗೆ ಮುಗಿಸ್ತಾ ಇದ್ದೀನಿ ರೀ. ಮತ್ತು ನೆಕ್ಸ್ಟ್ ವಿಡಿಯೋ ನಾನು ಮುಂದಿನ ವರ್ಷದಾಗ ನಿಮ್ಗೆ ತೊಗೊಂಬರ್ತೇನೆ ರೀ. ಈಗ ನೋಡಿರಿ ಸ್ನೇಹಿತರೆ, ಈ ಬಿರಿಯಾನಿ ಹೆಂಗೆ ಮಾಡೋದು ಅಂತ ಹೇಳ್ತಾನೆ ನೋಡಿರಿ. ಈಗ ನಾನು ಒಂದು ಸಣ್ಣ ಕುಕ್ಕರ್ ಒಳಗೆ ಒಂದು ನಾಲ್ಕರಿಂದ ಐದು ಸ್ಪೂನ್ ಎಣ್ಣೆ ಹಾಕೊಂಡನ್ರಿ. ಅದಕ್ಕೆ ಎರಡು ಬಿರಿಯಾನಿ ಎಲೆ, ಒಂದು ಚಕ್ಕಿ ತುಂಡ್ರಿ, ಇದಕ್ಕೆ ಒಂದು ಏಲಕ್ಕಿ, ನಾಲ್ಕು ಲವಂಗ, ಒಂದು ಐದು ಮೆಣಸುಕಾಳು ಹಾಕ್ಕೊಂಡು ಮಸಾಲ ಸಾಮಗ್ರಿಗಳನ್ನು ನಾನು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡ್ಕೊತಾನೆ ರೀ. ಇದು ಒಂದು ಐದು ನಿಮಿಷಕ್ಕೆ ಫ್ರೈ ಆಕತ್ರಿ. ಅವಾಗ ನಾನು ಉಳ್ಳಾಗಡ್ಡಿ ಹಾಕೊತಾನೆ ರೀ. ನಾನು ಒಂದು ದೊಡ್ಡ ಗಾತ್ರದ ಒಂದು ದೊಡ್ಡ ಉಳ್ಳಾಗಡ್ಡಿನ ಈ ಥರ ಹೆಚ್ಚಿಟ್ಕೊಂಡನ್ರಿ. ತೀರ ಸಣ್ಣಗೆ ಹೆಚ್ಚಿಲ್ರಿ, ಉದ್ದುದ್ದಕ್ಕೆ ಬಿರಿಯಾನಿ ಹಾಕೋ ಹಂಗೆ ಹೆಚ್ಕೊಂಡನ್ರಿ. ಇದಕ್ಕೆ ಮೂರಿಂದ ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕೊಂಡನ್ರಿ. ಈಗ ಇದು ಚೆನ್ನಾಗಿ ಫ್ರೈ ಆಗಿಂದ ಕಂದು ಬಣ್ಣ ಬಂದಿಂದ್ರಿ ನಾನು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕೊತಾನೆ ರೀ. ಇದಕ್ಕೆ ಮತ್ತೆ ಬೇರೆ ಯಾವುದೇ ರೀತಿಯ ಮಸಾಲ ರುಬ್ಬ ಹಾಕೊಳೋದು ಏನು ಬೇಕಾಗಿಲ್ಲ ರೀ. ಆ ಥರನ ತೋರ್ಸಾಕತ್ತೇನೆ ರೀ ನಾನು. ಪ ಅತಿ ಸುಲಭವಾಗಿ ಈಸಿಯಾಗಿ ಅರ್ಧ ತಾಸೊಳಗೆ ಯಾವ ಥರ ಸೂಪರಾಗಿ ಟೇಸ್ಟಿಯಾಗಿ ಬಿರಿಯಾನಿ ಮಾಡ್ಕೋಬೋದು ಅಂತಂದು. ಈಗ ನೋಡಿರಿ, ನಾನು ರುಬ್ಬಿದ್ದು ಅಂದ್ರೆ ಇದು ಒಂದರಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇದನ್ನು ಕೂಡ ಹಾಕಿ ಫ್ರೈ ಮಾಡಿದ್ಮೇಲೆ ನಾನು ಒಂದು ಸಣ್ಣ ಗಾತ್ರದ ಟೊಮೆಟೊನ ಉದ್ದುದ್ದಾಗಿ ಹೆಚ್ಚಿ ತೊಗೊಂಡನ್ರಿ. ಇದು ಹುಳಿಗಷ್ಟು ಇದ್ರೆ ಸಾಕ್ರಿ. ಈಗ ಇದು ಪೂರ್ತಿ ಎಲ್ಲ ಬೆಂದಿಂದ ನಾನು ಸ್ವಲ್ಪ ಪುದೀನ ಸೊಪ್ಪನ್ನು ಕೂಡ ಹಾಕೊತೇನೆ ರೀ. ಈ ಪುದೀನ ಸೊಪ್ಪು ಹಾಕೋದ್ರಿಂದ ಬಹಳ ಘಮ ಘಮ ಅಂತತ್ರಿ ನಮ್ಮ ಬಿರಿಯಾನಿ. ಈಗ ನೋಡಿರಿ, ನಾನು ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡೆ, ಕಲ್ಲುಪ್ಪು. ಈಗ ಮಸಾಲ ಸಾಮಗ್ರಿಗಳಾದ ಅರಿಶಿನ ಪುಡಿ ರೀ, ಸ್ವಲ್ಪ ಜೀರಿಗೆ ಪುಡಿ, ಒಂದು ಸ್ಪೂನಷ್ಟು ಕೊತ್ತಂಬರಿ ಕಾಳಿನ ಪುಡಿ, ಎರಡು ಚಮಚದಷ್ಟು ನಾನು ಇದು ಹಾಕೊಂಡನ್ರಿ, ಏನು ಬಿರಿಯಾನಿ ಮಸಾಲಾನ. ಇದು ಎರಡು ಸ್ಪೂನ್ ಹಾಕೊಂಡ್ರೆ ಬಹಳ ಟೇಸ್ಟ್ ರೀ. ಈಗ ನಾನು ಇದಕ್ಕೆ ಒಂದೇ ಒಂದು ಸ್ಪೂನಷ್ಟು ಖಾರದ ಪುಡಿ ಹಾಕೊತೇನೆ ರೀ. ಯಾಕಂದ್ರೆ ನಾನು ಆಲ್ರೆಡಿ ಎರಡರಿಂದ ಮೂರು ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಒಂದು ಸ್ಪೂನಷ್ಟು ಮಾತ್ರ ನಾನು ಖಾರದ ಪುಡಿ ಹಾಕ್ಕೊಂಡೆ. ಮತ್ತು ಸ್ವಲ್ಪ ಗರಂ ಮಸಾಲನೂ ಕೂಡ ಹಾಕ್ಕೊಂಡು ಎಣ್ಣೆ ಒಳಗೆ ಚೆನ್ನಾಗಿ ಫ್ರೈ ಮಾಡ್ಕೊತಾನೆ ರೀ. ಇದು ಎಷ್ಟು ಫ್ರೈ ಆಕತಿ ಅಷ್ಟು ಬಿರಿಯಾನಿ ರುಚಿಯಾಗಿರ್ತೈತೆ ರೀ ಸ್ನೇಹಿತರೆ. ನಾನೀಗ ಒಂದು ಲೋಟದಷ್ಟು ಅಕ್ಕಿನ ಫಸ್ಟಿಗೇನೆ ಸ್ವಲ್ಪ ಬೆಚ್ಚಗೆ ಮಾಡಿಟ್ಕೊಂಡಿದ್ರಿ. ಅಂದರೆ ಪೂರ್ತಿ ಹುರಿಯೋದೇನು ಬ್ಯಾಡ್ರಿ, ಒಂದು ಮೂರರಿಂದ ನಾಲ್ಕು ನಿಮಿಷ ಹಂಚಲ್ಲಿ ಬಿಸಿ ಆದ್ರೆ ಸಾಕ್ರಿ. ಅದೇ ಅಕ್ಕಿನ ನಾ ಹಾಕ್ಕೊಂಡು ಈಗ ಎಣ್ಣೆ ಒಳಗೆ ಚೆನ್ನಾಗಿ ಫ್ರೈ ಮಾಡ್ಕೊತಾನೆ ರೀ. ಇದು ಸ್ವಲ್ಪ ಫ್ರೈ ಆಗಿದ್ದು ಗೊತ್ತಾದ ತಕ್ಷಣ ನಾವು ಎರಡರಿಂದ ಎರಡೂವರೆ ಲೋಟದಷ್ಟು ನೀರನ್ನು ಹಾಕ್ಕೊಂಡು ಎಗ್ಗನ್ನು ಕೂಡ ಹಾಕೊಳ್ಳೋಣ ಬರ್ರಿ. ಈಗ ನಾನು ಎರಡೂವರೆ ಲೋಟದಷ್ಟು ನೀರು ಹಾಕೊತಾನೆ ನೋಡಿರಿ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು ಸ್ನೇಹಿತರೆ. ನನ್ನ ಉತ್ತರ ಕರ್ನಾಟಕದ ಚಾನಲ್ನ ಹೀಗೆ ಆಶೀರ್ವಾದ ಮಾಡಿ ನೋಡಿರಿ. ಈಗ ಎರಡು ಅರ್ಧ ಲೋಟ ನೀರು ಹಾಕೊಂಡ್ಮೇಲೆ ನಾನು ಸ್ವಲ್ಪ ರುಚಿಗೆ ಅಂದ್ರೆ ಟೇಸ್ಟ್ ಬರಲಿ ಅನ್ನೋದಕ್ಕೆ ಅರ್ಧ ಸ್ಪೂನ್ ಸಕ್ಕರೆ ಹಾಕ್ಕೊಂಡೆ ರೀ. ಅದರಿಂದ ಭಾಳ ಟೇಸ್ಟಾಗಿರ್ತೈತೆ ರೀ ನಮ್ಮ ಬಿರಿಯಾನಿ. ಈಗ ನಾನು ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಿಂಡ್ಕೊಂಡೆ. ಈಗ ನಾನು ಒಂದು ಲೋಟ ಅಕ್ಕಿಗೆ ಮೂರು ಎಗ್ಗನ್ನು ಹಾಕೊತಾನೆ. ನೀವು ನಾಲ್ಕು ಹಾಕೋಬೋದು, ಐದು ಹಾಕೋಬೋದು. ನಾನು ಇದಕ್ಕೆ ಮಾತ್ರ ಮೂರೇ ಎಗ್ ಹಾಕೊಂಡಿರೋದ್ರಿ. ಅಂದ್ರೆ ಮೇಲೆ ಎಗ್ನ ಬಾಯ್ಲ್ ಮಾಡಿ ಇಟ್ಕೊಂಡಿರೋದ್ರಿಂದ ಮೂರು ಎಗ್ಗನ್ನು ಇದ್ರೊಳಗೆ ಒಡೆದು ಹಾಕೊಳಕತ್ತಾನೆ ರೀ. ನೋಡಿರಿ ಸ್ನೇಹಿತರೆ, ಈಗ ಮೂರು ಎಗ್ ಹಾಕಿಂದ ನಾನು ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಈ ಕುಕ್ಕರ್ ಬಾಯಿನ ಕ್ಲೋಸ್ ಮಾಡಿ ಎರಡರಿಂದ ಮೂರು ಸೀಟಿ ಬರೋವರೆಗೂ ಬಿಡ್ತಾನೆ ರೀ.
ಆವಾಗ ನಮ್ಮ ಎಗ್ ಬಿರಿಯಾನಿ ಸೂಪರಾಗಿ ರೆಡಿಯಾಗಿರುತ್ತೆ ರೀ. ಈಗ ನೋಡಿರಿ, ನಾವೀಗ ಮೂರು ಸಿಟಿ ಬರೋವರೆಗೂ ವೇಟ್ ಮಾಡೋಣ ರೀ. ಸ್ನೇಹಿತರೆ, ನನ್ನ ಉತ್ತರ ಕರ್ನಾಟಕದ ರೆಸಿಪಿಗಳು ನಿಮಗೆ ಎಲ್ಲ ಇಷ್ಟವಾದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೀವು ರೆಸಿಪಿ ಟ್ರೈ ಮಾಡಿ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸ್ರಿ. ಈಗ ನೋಡಿರಿ, ಈಗ ನಮ್ಮ ಎಗ್ ಬಿರಿಯಾನಿ ಕುಕ್ಕರು ತಣ್ಣಗಾಗೈತ್ರಿ. ನಾನೀಗ ಚೆನ್ನಾಗಿ ಇದನ್ನ ಒಂದ್ಸತಿ ಕೈ ಆಡ್ಕೊತಾನೆ ರೀ. ಅದಕ್ಕಿಂತ ಮುಂಚೆ ಇದು ಹೆಂಗೆ ಬಂದೈತಿ, ಎಗ್ ಯಾವ ಥರ ಬೆಂದವು ಅನ್ನೋದನ್ನು ತೋರಿಸ್ತಾನೆ ನೋಡಿರಿ. ಬಿಸಿಯಾಗಿರೋದ್ರಿಂದ ಈ ಥರ ಕಾಣ್ತೈತ್ರಿ, ಆರಿಂದ ಫುಲ್ ಉದುರು ಉದುರು ಆಗಿರ್ತೈತ್ರಿ. ನೋಡಿರಿ ಸ್ನೇಹಿತರೆ, ಎಗ್ ಎಷ್ಟು ಚೆನ್ನಾಗಿ ಬಾಯ್ಲ್ಡ್ ಆಗ್ಯಾವ ಅಂತ. ಈ ಥರ ನಾವು ಎಗ್ ಬಿರಿಯಾನಿಗೆ ಗ್ರೇವಿ ಇಲ್ದಂಗೆ ಬರೀ ಮೊಸರು ಬಜ್ಜಿ ಜೊತೆಗೇನು ಊಟ ಮಾಡ್ಬೋದು ರೀ. ಬಹಳ ಸೂಪರ್ ಟೇಸ್ಟ್ ಇರುತ್ತೆ ರೀ. ಸ್ನೇಹಿತರೆ, ಮತ್ತೊಂದು ರುಚಿಕರವಾದ ಉತ್ತರ ಕರ್ನಾಟಕದ ಅಡಿಗೆಯೊಂದಿಗೆ ಮುಂದಿನ ವರ್ಷ ನಿಮ್ಮ ಜೊತೆ ನಾನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಇದರ ಟೇಸ್ಟ್ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸ್ರಿ. ನಮಸ್ಕಾರಗಳು ಸ್ನೇಹಿತರೆ.